ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನೊಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಮಾರ್ಚ್ ತಿಂಗಳ ಪಿಂಚಣಿ ಹಣದ ಯಾವ ದಿನದಂದು ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಡೇಟನ್ನು ಕೂಡ ಫಿಕ್ಸ್ ಮಾಡಿದ್ದಾರೆ, ಆ ದಿನಾಂಕದಿಂದನೇ ನಿಮಗೆ ಪಿಂಚಣಿ ಹಣ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಯಾವಾಗಿನ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಹಾಗೆ ನಿಮ್ಗೆ ಏನಾದರೂ ಜನವರಿ ತಿಂಗಳು ಅಥವಾ ಫೆಬ್ರವರಿ ತಿಂಗಳಲ್ಲಿ ಏನಾದರೂ ಪಿಂಚಣಿ ಹಣ ಬಂದಿಲ್ಲ ಅಂದರೆ ನೀವೇನು ಮಾಡಬೇಕು ಅನ್ನೋದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋನ ನೀವು ಸ್ಕಿಪ್ ಮಾಡ್ತಾ ನೋಡ್ತಾ ಹೋದರೆ ನಿಮಗೆ ಮಾಹಿತಿ ಫುಲ್ ಅರ್ಥ ಆಗೋದಿಲ್ಲ, ಕ್ಲಿಯರಾಗಿ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಫ್ರಮ್ ಬಿಗಿನಿಂಗಿಂದ ಎಂಡಿಂಗ್ವರೆಗೂ ವಾಚ್ ಮಾಡಿದರೆ ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬು ಲೈಕಿಂದಲೇ ನಮಗೆ ತುಂಬಾ ಪ್ರೋತ್ಸಾಹ ಸಿಗುತ್ತೆ, ಹಾಗೆ ತುಂಬಾ ಖುಷಿನೂ ಕೂಡ ಆಗುತ್ತೆ. ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಮಾರ್ಚ್ ತಿಂಗಳ ಪಿಂಚಣಿ ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತೀನಿ. ಮೊದಲೆಲ್ಲ ಏನಾಗ್ತಿತ್ತು ಅಂದರೆ ಪಿಂಚಣಿ ಹಣ 1ನೇ ತಾರೀಕಿಂದ ಒಂದು 10ನೇ ತಾರೀಕು ಅಷ್ಟರಲ್ಲೇ ಬಂದ್ಬಿಡ್ತಾ ಇತ್ತು. ಸೊ ಒಂದು ವರ್ಷದಿಂದ ಹಿಂದೆ ಇವಾಗ ಪಿಂಚಣಿ ತಗೋತಿರೋರೇ ಹೇಳ್ತಾ ಇದ್ದಾರೆ, ಈ ಕಾಂಗ್ರೆಸ್ ಏನು ಗ್ಯಾರಂಟಿ ಯೋಜನೆಗಳನ್ನ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರಲ್ವ, ಅವಾಗಿಂದ ನಮಗೆ ಪಿಂಚಣಿ ಹಣನೇ ಸರಿಯಾಗಿ ಬರ್ತಾ ಇಲ್ಲ, ಯಾವಾಗ ಯಾವಾಗೋ ಹಾಕ್ತಾರೆ. ಮೊದಲೆಲ್ಲ ಏನಾಗ್ತಿತ್ತು, ಮೊದಲು 1ನೇ ತಾರೀಕಿಂದನೇ 10ನೇ ತಾರೀಕು ಅಷ್ಟರಲ್ಲಿ ನಮಗೆ ಪಿಂಚಣಿ ಹಣ ಬಂದ್ಬಿಡ್ತಿತ್ತು. ಇವಾಗೇನೆ ಯಾವಾಗ ಬೇಕು ಅವಾಗ ಹಾಕ್ತಾರೆ, 2 ತಿಂಗಳಿಗೆ ಒಂದ್ಸರಿ ಹಾಕ್ತಾರೆ. ಸೊ ಈ ರೀತಿ ಎಲ್ಲ ಕೂಡ ಹೇಳ್ತಾ ಇದ್ದಾರೆ. ಇವಾಗ ಇದಕ್ಕೆ ಒಂದು ದಿನಾಂಕ ಅಂತ ನಿಗದಿಪಡಿಸಿರ್ಲಿಲ್ಲ ಮೊದಲು. ಈಗ ಒಂದು ವರ್ಷದಿಂದ ಈ ಕಡೆಗೆ ಒಂದೊಂದು ಸರಿ 2 ತಿಂಗಳಿಗೆ ಒಂದ್ಸರಿ ಬರ್ತಾಯಿತ್ತು, ಅಥವಾ ಒಂದು ತಿಂಗಳು 20ನೇ ತಾರೀಕು ನಂತರ ಬರ್ತಾಯಿತ್ತು, ಒಂದು ತಿಂಗಳು 15ನೇ ತಾರೀಕು ನಂತರ ಬರ್ತಾಯಿತ್ತು. ಸೊ ಇಂಥ ದಿನಾಂಕ ಅಂತ ಇರಲಿಲ್ಲ, ಯಾವಾಗ ಬೇಕು ಅವಾಗ ಪಿಂಚಣಿ ಹಣ ಬರ್ತಾಯಿತ್ತು ಫಲಾನುಭವಿಗಳ ಖಾತೆಗೆ. ಮೊದಲಿಂದನೂ ಕೂಡ ಅಷ್ಟೇ, ವಿಧವಾ ವೇತನ ಆಗಲಿ, ವೃದ್ಧಾಪ್ಯ ವೇತನ ಆಗಲಿ, ಅಂಗವಿಕಲ ವೇತನ ಆಗಲಿ, ಫಸ್ಟು ವೃದ್ಧಾಪ್ಯ ವೇತನ ಬಿಡುಗಡೆ ಮಾಡಿ ಆಮೇಲೆ ವಿಧವಾ ವೇತನ, ಹಾಗೆ ಸಂಧ್ಯಾ ಸುರಕ್ಷಾ ವೇತನ, ಈ ಥರ ಏನು ಬಿಡುಗಡೆ ಮಾಡೋದಿಲ್ಲ. ಇವಾಗ ಪಿಂಚಣಿ ಹಣ ಅಂತಂದರೆ ಎಷ್ಟು ಥರ ಪಿಂಚಣಿ ಹಣ ಇದೆ, ಎಲ್ಲ ಪಿಂಚಣಿ ಹಣನೂ ಕೂಡ ಒಂದೇ ಸರಿ ಬಿಡುಗಡೆ ಮಾಡ್ತಾಯಿದ್ರು. 1ನೇ ತಾರೀಕಿಂದ ಒಂದು 5ನೇ ತಾರೀಕು ಅಷ್ಟರಲ್ಲೇ ಆಲ್ಮೋಸ್ಟ್ ಬಂದುಬಿಡ್ತಾಯಿತ್ತು. 10ನೇ ತಾರೀಕು ಲೇಟೇನೆ, ಒಂದು 5ನೇ ತಾರೀಕು ಅಷ್ಟರಲ್ಲೇ ಬಂದುಬಿಡ್ತಾಯಿತ್ತು. ಬಟ್ ಇವಾಗ ಇತ್ತೀಚಿನ ದಿನಗಳಲ್ಲಿ ತುಂಬಾ ಲೇಟ್ ಆಗ್ತಾಯಿದೆ ಪಿಂಚಣಿ ಹಣ. ಪಾಪ ವಯಸ್ಸಾದ ಅಂಥವ್ರು, ಪಿಂಚಣಿ ಹಣ ಪಡಿತಾ ಇರುವಂಥವ್ರು ತುಂಬಾ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದಾರೆ ಸರ್ಕಾರದ ಬಳಿ, ಕರೆಕ್ಟಾಗಿ ನಮಗೆ ಪಿಂಚಣಿ ಹಣನ ಕೊಡಿ, ಯಾಕೆ ಕೊಡ್ತಾ ಇಲ್ಲ, ನಮಗೆ ವಯಸ್ಸಾಗಿದೆ, ನಮಗೆ ಈ ಹಣದಿಂದಲೇ ನಮ್ಮ ಜೀವನ ನಡೀತಾ ಇರೋದು ಅಂತ ಹೇಳ್ಬಿಟ್ಟು ತುಂಬಾ ಬೇಡ್ಕೊತಾ ಇದ್ದಾರೆ ವಯಸ್ಸಾದಂಥವ್ರು ಎಲ್ಲರೂ ಕೂಡ. ಯಾಕಂದರೆ ಕರೆಕ್ಟಾಗಿ ಹಣ ಇವು ಇತ್ತೀಚೆಗೆ ಬರ್ತಾ ಇಲ್ಲ, ಮೊದಲೆಲ್ಲ ಕರೆಕ್ಟಾಗಿ ಬರ್ತಾ ಇತ್ತಂತೆ, ಬಟ್ ಇತ್ತೀಚೆಗೆ ಬರ್ತಾ ಇಲ್ಲ ಕರೆಕ್ಟಾಗಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇವಾಗ ಗೃಹಲಕ್ಷ್ಮಿ ಯೋಜನೆ ಹಣ ನೋಡೋದಾದರೆ ಅದು ಕೂಡ ಒಂದು ದಿನಾಂಕ ಅಂತೇನಿಲ್ಲ, ಇಂಥ 15ನೇ ತಾರೀಕು ನಂತರ, 20ನೇ ತಾರೀಕು ನಂತರ ಈ ರೀತಿ ಬಿಡುಗಡೆ ಮಾಡ್ತಾರೆ. ಇನ್ನು ಅನ್ನಭಾಗ್ಯ ಯೋಜನೆ ನೋಡೋದಾದರೆ ಅದು 1ನೇ ತಾರೀಕಿನ ಒಂದು 10ನೇ ತಾರೀಕು ಅಷ್ಟರಲ್ಲೇ ಅನ್ನಭಾಗ್ಯ ಯೋಜನೆ ಹಣನೂ ಕೂಡ ಬಿಡುಗಡೆ ಮಾಡಿಬಿಡ್ತಾರೆ. ಬಟ್ ಈ ಪಿಂಚಣಿ ಹಣನೂ ಕೂಡ ಅಷ್ಟೇ, ಒಂದೊಂದು ತಿಂಗಳಲ್ಲಿ ಒಂದೊಂದು ಡೇಟಿಗೆ ಬಿಡುಗಡೆ ಮಾಡ್ತಾರೆ. ಒಂದು ಡೇಟ್ ಅಂತ ನಿಗದಿಪಡಿಸಿಲ್ಲ. ಒಂದು ಡೇಟ್ ಅಂತ ನಿಗದಿಪಡಿಸಿ ಆ ಡೇಟಿಗೆ ಬಿಡುಗಡೆ ಮಾಡಿ ನಮಗೂ ಕೂಡ ಹೆಲ್ಪ್ ಆಗುತ್ತೆ, ನಮಗೂ ಕೂಡ ಕಷ್ಟ ಇದೆ ಅಂತ ಹೇಳ್ಬಿಟ್ಟು ತುಂಬಾ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ ಪಿಂಚಣಿ ಹಣ ತಗೋತಾ ಇರುವಂಥವ್ರು. ಇವಾಗ ಫೈನಲಿ ಮಾರ್ಚ್ ತಿಂಗಳ ಪಿಂಚಣಿ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂದರೆ 15ನೇ ತಾರೀಕಿನ ನಂತರ 20ನೇ ತಾರೀಕಿನ ಒಳಗಡೆ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಲೇಟೆಸ್ಟ್ ಆಗಿ ತಿಳಿಸಿದ್ದಾರೆ. ಫೆಬ್ರವರಿ ತಿಂಗಳಲ್ಲೂ ಕೂಡ ಅಷ್ಟೇ 15ರಿಂದ 20ನೇ ತಾರೀಕು ಅಷ್ಟರಲ್ಲಿ ಬಿಡುಗಡೆ ಆಗುತ್ತೆ ಅಂದರು. ಬಟ್ 14ನೇ ತಾರೀಕಿನ ಒಂದಿನ ಬಿಫೋರೇನೆ ಹಣ ಬಿಡುಗಡೆನ ಮಾಡಿದರು. ಸೊ ಇವಾಗೂ ಕೂಡ ಆ ರೀತಿ ಆಗೋ ಚಾನ್ಸಸ್ ಇರ್ಬೋದು. ಬಟ್ ಇಲ್ಲಿ 10ನೇ ತಾರೀಕು ಒಳಗಡೆ ಅಂತೂ ಖಂಡಿತವಾಗ್ಲೂ ಬರಲ್ಲ. 15ನೇ ತಾರೀಕಿನ 20ನೇ ತಾರೀಕು ಅಷ್ಟರಲ್ಲಿ ಯಾವಾಗ ಬೇಕಾದರೂ ಕೂಡ ಬಿಡುಗಡೆ ಆಗ್ಬೋದು ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇಂಥ ದಿನನೇ ಅಂತೇನಿಲ್ಲ, 15ಕ್ಕಾದರೂ ಆಗ್ಬೋದು, 16, 17, 18, 19, 20 ಅಥವಾ 20ನೇ ತಾರೀಕಾದರೂ ಕೂಡ ಆಗ್ಬೋದು. ಬಟ್ 15ನೇ ತಾರೀಕಿಂದ 20ನೇ ತಾರೀಕು ಅಷ್ಟರಲ್ಲಿ ಯಾವಾಗ ಬೇಕಿದ್ರೂ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಸರ್ಕಾರದಿಂದನೇ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಹೋದ ತಿಂಗಳು ಕೂಡ ಹಾಗೇನೇ ಮಾಡಿದರು, 15ರಿಂದ 20 ಅಂತ ಹೇಳಿ 14ಕ್ಕೆ ಬಿಡುಗಡೆ ಮಾಡಿದರು. ಸೊ ಈ ತಿಂಗಳು ಕೂಡ ಅಷ್ಟೇ 15ರಿಂದ 20ನೇ ತಾರೀಕು ಅಷ್ಟರಲ್ಲಿ ಈ ಮಾರ್ಚ್ ತಿಂಗಳ ಪಿಂಚಣಿ ಹಣನೂ ಕೂಡ ಬಿಡುಗಡೆ ಮಾಡ್ತಿದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ನಿಮ್ಗೇನಾದರೂ ಜನವರಿ ತಿಂಗಳಲ್ಲಿ ಅಥವಾ ಫೆಬ್ರವರಿ ತಿಂಗಳಲ್ಲಿ ಪಿಂಚಣಿ ಹಣ ಬಂದಿಲ್ಲ ಅಂದರೆ ನೀವೇನು ಮಾಡಬೇಕಂತಂದರೆ, ನಿಮ್ಮ ಆಧಾರ್ ಕಾರ್ಡ್ ಮಾಡಿಸಿ ಏನಾದರೂ 10 ವರ್ಷ ಆಗಿದೆಯಾ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಆಧಾರ್ ಅಪ್ಡೇಟ್ ಮಾಡಿಸ್ಬೇಕಂತ ಹೇಳ್ಬಿಟ್ಟು ಸರ್ಕಾರದಿಂದನೇ ತುಂಬ ಸರಿ ಅಪ್ಡೇಟನ್ನು ಕೊಡ್ತಾನೆ ಇದ್ದಾರೆ. ಆಧಾರ್ ಏನಾದರೂ 10 ವರ್ಷ ಆಗಿದೆ ನೀವು ಮಾಡಿಸಿ ಅಂದರೆ ಅಪ್ಡೇಟ್ ಮಾಡಿಸ್ಕೊಂಡಿಲ್ಲ ಅಂತಂದರೆ ಮಾಡಿಸ್ಕೊಳ್ಳಿ, ಇಲ್ಲ ಅಂತಂದರೆ ನಿಮ್ಮ ಆಧಾರ್ ಕಾರ್ಡು ಇನ್ಆ್ಯಕ್ಟಿವ್ ಆಗಿಬಿಡುತ್ತೆ. ಅಂದರೆ ಈ ಆಧಾರ್ ಕಾರ್ಡ್ ಇದ್ದು ಕೂಡ ಇಲ್ಲದೆ ಇರೋ ಥರ ಇನ್ಆ್ಯಕ್ಟಿವ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಸಾಕಷ್ಟು ಆಲ್ಮೋಸ್ಟ್ ಒಂದು ವರ್ಷದಿಂದನೂ ಕೂಡ ಹೇಳ್ತಾನೆ ಬರ್ತಾ ಇದ್ದಾರೆ. ಇನ್ನೂ ಕೂಡ ತುಂಬ ಜನ ಅಪ್ಡೇಟ್ ಮಾಡಿಸ್ಕೊಳ್ದೇ ಇರೋರು ಇದ್ದಾರೆ ಅಂತಲೂ ಕೂಡ ತಿಳಿಸ್ತಾ ಇದ್ದಾರೆ. ಸೊ ಹಾಗಾಗಿ ಇವಾಗ ಆಲ್ಮೋಸ್ಟ್ ವಯಸ್ಸಾಗಿರುತ್ತೆ ಅಲ್ವಾ, ಅವರಿಗೆಲ್ಲ ಇದೆಲ್ಲ ಗೊತ್ತಾಗಲ್ಲ. ಇವಾಗ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೋಬೇಕು, 10 ವರ್ಷ ಆಗೋಗಿದೆ ನಾವು ಮಾಡಿಸಿ, ಹೆಂಗೆ ಮಾಡಿಸೋದು ಏನು ಅಂತೇನು ಗೊತ್ತಾಗಲ್ಲ. ಸೊ ಹಾಗಾಗಿ ನೀವೇನಾದರೂ ವಿಡಿಯೋ ನೋಡ್ತಾ ಇದ್ದೀರಾ, ನಿಮಗೆ ಗೊತ್ತಿರೋ ಅಂಥವ್ರು ಯಾರಾದರೂ ಪಿಂಚಣಿ ತೊಗೋತಾ ಇದ್ದಾರೆ ಅಂದರೆ ಜಸ್ಟ್ ಅವರಿಗೆ ಇನ್ಫಾರ್ಮ್ ಮಾಡಿಬಿಡಿ, ನಿಮ್ಮ ಆಧಾರ್ ಕಾರ್ಡ್ ತೊಗೊಂಡು 10 ವರ್ಷ ಆಗಿದೆಯಾ ಚೆಕ್ ಮಾಡ್ಕೊಳ್ಳಿ. ಏನಾದರೂ 10 ವರ್ಷ ಆಗಿದೆ, ನೀವು ಇಲ್ಲಿವರೆಗೂ ಕೂಡ ಯಾವುದೇ ರೀತಿ ಒಂದು ಸಿಂಗಲ್ ಅಪ್ಡೇಟು ಕೂಡ ಮಾಡಿಸಿಲ್ಲ ಅಂತಂದರೆ ಅಪ್ಡೇಟ್ ಮಾಡಿಸ್ಕೊಂಬಿಡಿ, ನಿಮ್ಮ ಆಧಾರ್ ಕಾರ್ಡು ಏನು ತೊಂದರೆ ಇರಲ್ಲ ಅಂತ ಹೇಳ್ಬಿಟ್ಟು ತಿಳಿಸಿ. ವಯಸ್ಸಾದಂಥವ್ರಿಗೂ ಕೂಡ ತಿಳಿಸಿ ಈ ಒಂದು ಆಧಾರ್ ಕಾರ್ಡ್ ಅಪ್ಡೇಟ್ನ ಮಾಡಿಸ್ಕೊಡಿ, ಅವ್ರಿಗೂ ಪಾಪ ತುಂಬ ಒಳ್ಳೇದಾಗುತ್ತೆ ಅಂತಲೇ ಹೇಳ್ಬೋದು. ಯಾಕೆ ವಯಸ್ಸಾದ ಟೈಮಲ್ಲಿ ಏನು ಮಾಡಬೇಕಂತಲೇ ಗೊತ್ತಾಗಲ್ಲ. ಇವಾಗ ಹಣ ಬರ್ತಾ ಇಲ್ಲ ಅಂದರೆ ಅವ್ರಿಗೆ ನೆಕ್ಸ್ಟ್ ಏನು ಮಾಡಬೇಕು ಅನ್ನೋದು ಕೂಡ ಗೊತ್ತಿರಲ್ಲ. ಸೊ ಹಾಗಾಗಿ ನಿಮ್ಮ ಆಧಾರ್ ಕಾರ್ಡ್ ಒಂದ್ಸರಿ ಚೆಕ್ ಮಾಡಿಕೊಂಡು ನಿಮ್ಗೆ ಏನಾದರೂ ಪಿಂಚಣಿ ಹಣ ಬರ್ತಾ ಇಲ್ಲ ಅಂದರೆ ಚೆಕ್ ಮಾಡಿಕೊಂಡು ಅಪ್ಡೇಟ್ ಆಗಿಲ್ಲ ಅಂತಂದರೆ ಅಪ್ಡೇಟನ್ನು ಮಾಡಿಸ್ಕೊಳ್ಳಿ. ಅಥವಾ ನೀವೇನಾದರೂ ಹೊಸದಾಗಿ ಏನಾದರೂ ಮತ್ತೆ ಬ್ಯಾಂಕ್ ಅಕೌಂಟ್ ಏನಾದರೂ ಮಾಡಿಸಿದ್ದೀರಾ, ಅಲ್ಲಿ ಏನಾದರೂ ಆಧಾರ್ ಲಿಂಕ್ ಮಾಡಿಸಿದ್ದೀರಾ ಅಂತಂದರೆ ಹೊಸ ಬ್ಯಾಂಕ್ ಅಕೌಂಟಿಗೂ ಕೂಡ ಹೋಗಿರೋ ಚಾನ್ಸಸ್ ಇರುತ್ತೆ. ಸೊ ಅಲ್ಲೂ ಒಂದ್ಸರಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ಸೊ ಈ ರೀತಿ ಏನಾದರೂ ತೊಂದರೆ ಆಗಿದ್ರೆ ಅಷ್ಟೇ ಬರೋದಿಲ್ಲ, ಇಲ್ಲಾಂದರೆ 100% ಹಣ ಬಂದೇ ಬರುತ್ತೆ. ಒಂದು ನಿಮ್ಮ ಆಧಾರ್ ಅಪ್ಡೇಟ್ ಆಗಿಲ್ಲ ಅಂತಂದರೆ ಅಥವಾ ನಿಮ್ಮ ಹೊಸ ಬ್ಯಾಂಕ್ ಅಕೌಂಟ್ ಏನಾದರೂ ಮಾಡಿಸಿ ಆಧಾರ್ ಸೀಡಿಂಗ್ ಮಾಡಿಸಿದ್ದೀರಾ ಅಂತಂದರೆ ಆವಾಗ ಒಂದ್ಸರಿ ಚೆಕ್ ಮಾಡ್ಕೊಂಬಿಡಿ ಆ ಅಕೌಂಟನ್ನು, ಮತ್ತು ಆಧಾರ್ ಕಾರ್ಡ್ನು ಕೂಡ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ಪ್ರತಿ ತಿಂಗಳು ನಿಮಗೆ ಪಿಂಚಣಿ ಹಣ ಬರ್ತಾ ಹೋಗುತ್ತೆ. ಇನ್ನು ಮರೀದೆ ಪ್ರತಿ ವರ್ಷ ನವೆಂಬರ್ ಅಥವಾ ಡಿಸೆಂಬರಲ್ಲಿ ಜೀವಿತ ಪ್ರಮಾಣ ಪತ್ರನ ನೀವು ಎಲ್ಲಿ ಪಿಂಚಣಿ ತಗೋತೀರಾ ಅಲ್ಲಿ ಕೊಡ್ತಾ ಹೋದರೆ ಯಾವುದೇ ರೀತಿ ತೊಂದರೆ ಇಲ್ಲದೆ ಇರೋ ಥರ ಪ್ರತಿ ತಿಂಗಳು ಕೂಡ ಆ ಸರ್ಕಾರ ಯಾವಾಗ ಬಿಡುಗಡೆ ಮಾಡುತ್ತೋ ಆವಾಗ ಬಿಡುಗಡೆ ಮಾಡಿದ ತಕ್ಷಣ ನಿಮ್ಮ ಖಾತೆಗಳಿಗೆ ಹಣ ಬಂದು ಜಮಾ ಆಗಿಬಿಡುತ್ತೆ. ಇನ್ನು ಸಾಕಷ್ಟು ಜನ ಕೇಳ್ತಾ ಇದ್ರು, ಇವಾಗ ಪಿಂಚಣಿ ಹಣ ಏನೋ ಹೆಚ್ಚಿಗೆ ಮಾಡ್ತಾರಂತಲ್ಲ, ನಿಜವಾಗ್ಲೂ ಮಾಡ್ತಾರಾ? ಈ ಬಜೆಟಲ್ಲೂ ಕೂಡ ಏನೂ ಹೇಳೇ ಇಲ್ಲ ಪಿಂಚಣಿ ಹಣ ಹೆಚ್ಚಿಗೆ ಮಾಡೋದ್ರ ಬಗ್ಗೆ. ಇವಾಗ ಒಂದು 2 ತಿಂಗಳಿಂದ ಹೇಳಿದ್ರು ಸರ್ಕಾರ ಪಿಂಚಣಿ ಹಣನೇ ಹೆಚ್ಚಿಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು, ಯಾವಾಗಿಂದ ಮಾಡ್ತಾರೆ, ಈ ತಿಂಗಳು ಏನಾದರೂ ಮಾಡ್ತಾರಾ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಹಾಕಿದ್ರೆ, ಇವಾಗ ಪಿಂಚಣಿ ಹಣ ಈ ತಿಂಗಳಿಂದನೇ ಹೆಚ್ಚಿಗೆ ಮಾಡೋದ್ರ ಬಗ್ಗೆ ಸರ್ಕಾರದಿಂದ ಯಾವುದೇ ರೀತಿಯಾದಂಥ ಅಪ್ಡೇಟ್ ಬಂದಿಲ್ಲ. ಈ ತಿಂಗಳು ಕೂಡ ನಿಮಗೆ ಹೆಚ್ಚಿಗೆ ಪಿಂಚಣಿ ಹಣ ಸಿಗೋದಿಲ್ಲ. ನಿಮಗೆ ಈ ಇಷ್ಟು ಪ್ರತಿ ತಿಂಗಳು ಎಷ್ಟು ಬರ್ತಾಯಿತ್ತೋ ಅಷ್ಟೇ ಪಿಂಚಣಿ ಹಣ ಬರುತ್ತೆ. ಇನ್ನು ಸರ್ಕಾರದಿಂದಲೂ ಕೂಡ ಅದ್ರ ಬಗ್ಗೆ ಚರ್ಚೆ ಆಗಿ ಎಷ್ಟು ಹೆಚ್ಚಿಗೆ ಮಾಡಬೇಕು, ಯಾರಿಗೆಲ್ಲ ಕೊಡಬೇಕು, ಇವಾಗ ವಯಸ್ಸಿನ ಆಧಾರದ ಮೇಲೇನೋ ಪಿಂಚಣಿ ಹಣನೇ ಹೆಚ್ಚಿಗೆ ಮಾಡ್ತೀವಿ ಅಂತ ತಿಳಿಸಿದ್ರು. ಬಟ್ ಇವಾಗ ಅದನ್ನೆಲ್ಲ ಅಪೋಸ್ ಮಾಡ್ತಾ ಇದ್ದಾರೆ, ವಿರೋಧ ಮಾಡ್ತಾ ಇದ್ದಾರೆ. ಹಾಗಾದರೆ ವಯಸ್ಸಾದವ್ರು ಮಾತ್ರ ಊಟ ಮಾಡ್ತಾರಾ, ನಾವೆಲ್ಲ ಊಟ ಮಾಡಲ್ವಾ ಅಂತ ಈ ರೀತಿ ಎಲ್ಲ ಕ್ವಶನ್ ಮಾಡ್ತಾ ಇದ್ದಾರಲ್ವಾ. ಸೊ ಹಾಗಾಗಿ ಅದೆಲ್ಲ ಚರ್ಚೆ ನಡೀತಾ ಇದೆ. ಇವಾಗ ಯಾವ ರೀತಿಯಾಗಿ ಪಿಂಚಣಿ ಹಣನ ಹೆಚ್ಚಿಗೆ ಮಾಡಬೇಕು, ಯಾರ್ದೆಲ್ಲ ಮಾಡಬೇಕು, ಎಲ್ಲದ್ರ ಬಗ್ಗೆನೂ ಕೂಡ ಚರ್ಚೆ ನಡೀತಾ ಇದೆ. ಅದು ಕೆಲವೊಂದಿಷ್ಟು ಪ್ರೋಸೆಸ್ಗಳು ಇರುತ್ತೆ ಅಲ್ವಾ, ಆ ಪ್ರೋಸೆಸ್ಸು ಎಲ್ಲ ಕೂಡ ಫಾಲೋ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಇವಾಗ ಸರ್ಕಾರ ಅದ್ರ ಬಗ್ಗೆ ಏನು ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿಲ್ಲ. ಮುಂದಿನ ದಿನಗಳಲ್ಲಿ ನೋಡೋಣ, ಏನಾದರೂ ಹೆಚ್ಚಿಗೆ ಮಾಡ್ತಾರಾ ಅಥವಾ ಏನಾದರೂ ಅಪ್ಡೇಟ್ ಬಂದರೆ ಖಂಡಿತವಾಗ್ಲೂ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಯಾವಾಗಾದರೂ ತಿಳಿಸ್ಕೊಡ್ತೀನಿ. ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂತು ಅಂದರೆ ಹೆಚ್ಚಿಗೆ ಮಾಡ್ತಾರಾ ಅಥವಾ ಮಾಡಲ್ವಾ, ಯಾಕೆ ಮಾಡಲ್ಲ, ಎಷ್ಟು ಮಾಡಿದ್ದಾರೆ, ಅದ್ರ ಬಗ್ಗೆ ಎಲ್ಲ ಕೂಡ ನಾನು ನೆಕ್ಸ್ಟ್ ಏನಾದರೂ ಅಪ್ಡೇಟ್ ಬಂತಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಸದ್ಯಕ್ಕಂತೂ ನಿಮಗೆ ಹೆಚ್ಚಿಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮತ್ತೆ ಏನು ಸರ್ಕಾರದಿಂದ ಅಪ್ಡೇಟು ಬಂದಿಲ್ಲ. ಸೊ ಇವಾಗ ಪ್ರತಿ ತಿಂಗಳು ಎಷ್ಟು ಹಣ ಬರ್ತಾಯಿದೆ ಅಷ್ಟೇ ಹಣ ಬರ್ತಾ ಹೋಗುತ್ತೆ, ಓಕೆನಾ. ಇದಿಷ್ಟು ಪಿಂಚಣಿ ಹಣದ ಬಗ್ಗೆ ಆಯಿತು. I hope ಈ ಒಂದು ಮಾಹಿತಿನಲ್ಲಿ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅನ್ಕೋತೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ thanks ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.